ನಿಖಿಲ್ ನಂದ ಅಂತವರು ತಗೊಂಡಿದ್ದಾರೆ. ಅದು ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ಕ್ಲೋಸ್ ಆಗಿದೆ ಸರ್.
ದೌರ್ಜನ್ಯ ಮಾಡ್ತಾ ಇಲ್ಲ, ದೌರ್ಜನ್ಯ ಇವ್ರು ದೌರ್ಜನ್ಯ ಮಾಡ್ತಾರೆ, ಇವರು ಪಂಚಾಯತ್ ದೌರ್ಜನ್ಯ ಮಾಡ್ತಾ ಇರೋದು. ಮೂವತ್ತು ನೋಡಿ, ಡ್ರಾಮಾ
ಉತ್ತರ ಕೊಡ್ತೀನಿ ನೋಡಿದೀರಲ್ವಾ? ನೋಡಿ, ಒಂಬತ್ತು ಒಂದ್ ನಿಮಿಷ ಸರ್, ನೋಡಿ.
ನೀನು ಕೋರ್ಟ್ಗೆ ಹೋಗಿ ಯಾವಾಗ ಆದೇಶ ತರ್ತೀಯ?
ಕೋರ್ಟ್ಗೆ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಷನ್ ತಂದಿದ್ದಾರೆ, ಈ ಥರ ಹಣ ಕಟ್ಸ್ಕೊಳ್ಬೇಕು, ಹಣ ಕಟ್ಸ್ಕೊಂಡಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಆಗುತ್ತೆ ಅಂತ ಹೇಳಿದರು.
ಅವತ್ತೇ ನಿನಗೆ ಏನೋ ಮಾತಾಡಕ್ ಹೋಗ್ಬೇಡಪ್ಪ. ನೀನೇನೋ ಮಾತಾಡಕ್ ಹೋಗ್ಬೇಡ. ಇನ್ನು ನಾನು ಹೊಡಿತೀನಿ ನನ್ನ, ನಾನು ಕಾನೂನು ಹೇಳೋದು ಬಡೀರಿ ಬಡೀರಿ ಅಂತ ಬಿಟ್ಬಿಡು, ಬಿಟ್ಬಿಟ್ಟು ಏನಾಯ್ತಾ?
ನೀವು ಕೈ ಎತ್ತುತ್ತಾ ಬೆಳಗ್ಗೆ? ನಿಮ್ಮ ಹತ್ರ ಆದೇಶ
ಕೊಡು, ಆದೇಶ ಇದ್ರೆ ಕೊಡು, ನಾನು ಹೋಗ್ತೀನಿ ಇವಾಗಲೇ ವಾಪಸ್ಸು.
ಯಾಕೆ ಕೊಟ್ಟಿಲ್ವಾ?
ಕೊಡು ಆದೇಶ ಕೊಡು.
ಪಂಚಾಯಿತಿ ನಮಗೆ ಅವಕಾಶ ಮಾಡಿಕೊಡ್ಲಿಲ್ಲ ಸರ್. ಐವತ್ತು ಸಾವಿರ ರೂಪಾಯಿ ಡೆಪಾಸಿಟು ಮಾಡಿದ್ದೀವಿ ನಾವು ಪಂಚಾಯತಿನಲ್ಲಿ.
ನಾನು ಹೋಗ್ತೀನಿ.
ಸರ್ ನಿಮ್ಗೆ
ಶೆಡ್ನಲ್ಲಿ ಮಾತ್ರ ದೊಮ್ಮಸಂದ್ರ ಗ್ರಾಮದ ವ್ಯಾಪಾರಿಗಳು ಮತ್ತು ದೊಮ್ಮಸಂದ್ರ
ನೂರಲ್ಲ ಇನ್ನೂರು ಅಂಗಡಿ ಮೇಲೆ ಜನ ಇದ್ದಾರೆ ಸರ್, ಇನ್ನ ಅರ್ಧಕ್ಕೆ ಜನ ಬಂದಿಲ್ಲ.
ರೈತ ಬೆಳೆದಂತ ಫಸಲುಗಳನ್ನ, ಬೆಳೆಗಳನ್ನ ಮಾರಾಟ ಮಾಡಿಕೊಳ್ಳೋದಕ್ಕೆ ನಮ್ಮ ಪೂರ್ವಜರು ಸಂತೆಗಳನ್ನ ಅಸ್ತಿತ್ವಕ್ಕೆ ತಂದ್ರು. ಆ ಸಂತೆಗಳು ಇದು ಕೃಷಿಕರಿಗೆ ಸ್ನೇಹಿಯಾಗಿ ಗ್ರಾಮೀಣ ಭಾಗಗಳಲ್ಲಿ ಅತ್ಯಂತ ಸ್ನೇಹಮಯ ವಾತಾವರಣದಲ್ಲಿ ನಡೀತಾ ಇದ್ವು. ಇವತ್ತು ಇಂದು ಆಧುನೀಕರಣ ಆಗ್ತಾ ಇರೋದ್ರಿಂದ ಸಂತೆಗಳ ಜಾಗಗಳಲ್ಲಿ ಮಾಲ್ಗಳು ಬರ್ತಾ ಇದೆ, ಮಾರ್ಟ್ಗಳು ಬರ್ತಾ ಇದಾವೆ. ಹಾಗಾಗಿ ಸಂತೆಗಳು ದಿನದಿಂದ ದಿನಕ್ಕೆ ಅವು ನಾಶವಾಗುತ್ತಿದೆ. ಇನ್ನು ಅಳಿದುಳಿದಂತಹ ಸಂತೆಗಳಲ್ಲಿ ಒಂದಷ್ಟು ಗೊಂದಲಗಳು, ಇಲ್ಲಿ ಹರಾಜು ಬಿಡುವಂತದ್ದು, ಹರಾಜಿನಲ್ಲಿ ಸಂತೆಗಳನ್ನ ಪಡೆದುಕೊಂಡಂತವರು ಒಂದಕ್ಕೆ ಮೂರ್ಪಟ್ಟು ವಸೂಲಿ ಮಾಡುವಂತದ್ದು, ದಬ್ಬಾಳಿಕೆ ಮಾಡ್ತಾರೆ ಅಂತ ಹೇಳುವಂತದ್ದು, ಹಾಗೆಯೇ ಸಾರ್ವಜನಿಕರಿಗೆ ಒಂದಷ್ಟು ತೊಂದರೆಗಳಾಗತ್ತೆ ಎನ್ನುವಂತ ಹಲವು ದೂರುಗಳು ಕೂಡ ದಾಖಲಾಗ್ತವೆ. ಅಂತಹದ್ದೇ ಒಂದು ದೂರುಗಳು ದಾಖಲಾಗಿದ್ದರಿಂದ ಒಂದಷ್ಟು ಗೊಂದಲಗಳ ಗೂಡಾಗಿದೆ ಆನೇಕಲ್ ತಾಲೂಕಿನ ದೊಮ್ಮಸಂದ್ರದ ಸಂತೆ. ಪ್ರತಿ ಸೋಮವಾರ ನಡೆಯುವಂತ ಈ ಒಂದು ಸಂತೆ ಇದೀಗ ಇದೊಂದು ಪ್ರತಿಷ್ಠೆಯ ಪ್ರಶ್ನೆಯಾಗಿ ಮಾರ್ಪಟ್ಟಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಿಖಿಲ್ ನಂದ ಎನ್ನುವಂತಹವರು ಸಂತೆಯನ್ನ ಹರಾಜಿನಲ್ಲಿ ಪಡೆದುಕೊಂಡಿದ್ರು. ಆರಂಭದಲ್ಲಿ ಅದೇನೋ ಮೂರು ತಿಂಗಳು ಅವರಿಗೆ ಅವಕಾಶ ಕೊಟ್ಟಿರ್ಲಿಲ್ವಂತೆ. ಇವರ ಅವಧಿ ಮೂವತ್ತೊಂದನೇ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತಾಯವಾಗಿದೆ. ಈಗ ಅವರು ಸಂತೆ ಮಾಡೋದಕ್ಕೆ ಇಲ್ಲಿನ ಗ್ರಾಮ ಪಂಚಾಯಿತಿ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಕಾರಣ, ಈಗಾಗಲೇ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ನಿರ್ಣಯವನ್ನ ಸರ್ವಾನುಮತದಿಂದ ಕೈಗೊಂಡು ಆರಂಭದಲ್ಲಿ ಒಂದಷ್ಟು ಗೊಂದಲಗಳ ಆಗಿದ್ದವು ಆಗಿದ್ದರಿಂದ ಈಗ ಸಂತೆಯನ್ನ ಗ್ರಾಮ ಪಂಚಾಯಿತಿಯಿಂದಲೇ ವಸೂಲಿ ಮಾಡಬೇಕು ಎನ್ನುವಂತ ನಿರ್ಣಯವನ್ನು ಕೂಡ ಕೈಗೊಂಡಿದ್ದಾರಂತೆ. ಇದಕ್ಕೆ ಈಗ ನಿಖಿಲ್ ನಂದ ಮತ್ತು ತಂಡ ಮತ್ತು ಗ್ರಾಮ ಪಂಚಾಯಿತಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಇಲ್ಲಿನ ವ್ಯಾಪಾರಿಗಳು ಸಂಪೂರ್ಣವಾಗಿ ಗೊಂದಲಮಯವಾಗಿದೆ. ಇದರಿಂದ ಒಂದಷ್ಟು ವಾಗ್ವಾದಗಳು, ತಳ್ಳಾಟಗಳು ಕೂಡ ನಡೆದವು. ಇಲ್ಲಿನ ಪಿ ಡಿ ಒ ಮಂಜುನಾಥ್ ಸಂತೆಯನ್ನ ಹರಾಜಿನಲ್ಲಿ ಪಡೆದುಕೊಂಡಿರ್ತಕ್ಕಂತಹ ನಿಖಿಲ್, ವ್ಯಾಪಾರಿಗಳು ಹಾಗೆಯೇ ನಿಖಿಲ್ನ ಸಂಬಂಧಿಗಳು ಇವರ ಇವರುಗಳು ಒಂದೇ ಸಮನೆ ವಾಗ್ವಾದಗಳನ್ನು ಕೂಡ ನಡೆಸಿದರು. ನಂತರ ಇದು ಪರಿಸ್ಥಿತಿ ಕೈ ಮೀರ್ತಿದೆ ಅಂದಾಗ ಸರ್ಜಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಕುಮಾರ್ ಅವರು ಸ್ಥಳಕ್ಕೆ ಆಗಮಿಸಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಕೊಳ್ಳಲು ಈಗ ಪ್ರಯತ್ನಿಸ್ತಾ ಇದ್ದಾರೆ. ಈ ಒಂದು ಗೊಂದಲಗಳ ಗೂಡಾಗಿರುವಂತಹ ದೊಮ್ಮಸಂದ್ರ ಸಂತೆಯ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಬೆಳಿಗ್ಗೆ ಒಳಗೆ ಬಂದಿದ್ದೆಲ್ಲರೂ ಅವ್ನು ಹೊಡೆದಿಲ್ಲ, ಕೇಳಿ ಅವರು ಅಧ್ಯಕ್ಷರು ಕೇಳ್ರಿ, ಅವ್ರು ಯಾಕೆ ಬಂದಿಲ್ಲ? ನಾವು ಕೈ ಎತ್ಕೊಂಡು ಹಿಂಗ್ ಯಾಕೆ ಇದ್ರೆ ಹೇಳ್ತೀರಾ? ಯಾಕೆ ಇದ್ರೆ ಹೇಳ್ತೀರಾ? ಇನ್ನೇನ್ ಹೇಳ್ತೀರಾ? ಒಬ್ಬ ದಣಿಯಾಗಿ ಹೊಡ್ಯಕ್ ಬರ್ತೀರ ನೀವು? ಹೋಗ್ ಕೋರ್ಟ್ಗೆ ಆರ್ಡರ್ ತಗೋಬಾ ನೀವು. ಕೋರ್ಟ್ಗೆ ಎಲ್ಲ ಯಾವ ಹೇಳಲ್ಲ, ಯಾವ ಇಲ್ಲ,
ಈಗ ಹೇಳ್ಬಿಡು,
ಕಂಪ್ಲೇಂಟ್ ಕೊಟ್ಟು ಆಯ್ತು ಬಿಡಿ. ಮತ್ತೆ ಅಂಗಡಿ ಅಂಗಡಿ
ಬಿಡಿದ್ರೆ ಬಿಡಲ್ಲಿ ನಿಂತ್ಕೊಳ್ಳಿ.
ಅಂಗಡಿ ಹಾಕೋಗಮ್ಮ, ಹೋಗಮ್ಮ, ಅಂಗಡಿ ಹಾಕೋಗ್ರ ಸರ್. ನಾನು ಕಂಪ್ಲೇಂಟ್ ಆಲ್ರೆಡಿ ಎಸ್ ಪಿ ಕೊಟ್ಟು ಬಂದಿದ್ದೀನಿ ಬಿಡು.
ಎರಡು ಕಂಪ್ಲೇಂಟ್ ಇದೆ, ಕರ್ತಿದ್ದಾರೆ ನೋಡಿ. P D P D P D P D ಒನ ಕರ್ದಿದ್ದಾರೆ.
ಹೋಗಿ ಅಂಗಡಿ ಹಾಕೋಗ,
ಮಾತಾಡಿ ಅಲ್ಲಿ
ಜೀವನ ಬರ್ಲಿ, ನಡೀರಿ, ಜೀವನ ಬರ್ಲಿ, ಎಲ್ಲ ನಡೀರಿ, ಅಲ್ಲಿಗೆ ಹೋಗೋಣ. ಜೀವನ ಬರ್ಲಿ, ಅಲ್ಲಿಗೆ ಬರ್ಲಿ, ನಡೀರಿ, ಅಂಗಡಿ ಹಾಕಿ ನಡೀರಿ, ಹೋಗಮ್ಮ. ಜೀವನ ಬರ್ಲಿ, ಹೋಗಮ್ಮ. ಅಲ್ಲಿ ಸರ್ಕಾರ ಸ್ಟ್ರೈಕ್ ಮಾಡಿ ನಡೀರಿ, ಸ್ಟ್ರೈಕ್ ಮಾಡೋಣ ಹಂಗೆ ಸ್ಟ್ರೈಕ್ ಸರ್ಕಲ್ ಸರ್ ಬರ್ಲಿ, ಅಲ್ಲಿ ಸ್ಟೇಷನ್ ಬಂದು ಮಾತಾಡಿ ಸರ್. ಬರ್ಲಿ ಸರ್, ಬರ್ಲಿ. ಅಂಗಡಿ ಅಂಗಡಿ ಹಾಕಿ, ಅಂಗಡಿ ಹಾಕಿ ಸರ್. ಇವು ಇವ್ರಿಗೆ ಏನ್ ನಡೀತಿದೆ ಅನ್ಕೊಳ್ಳಿ.
ಯಾರು ಯಾರು ಮಾಡೋದು ಬೇಡ, ಯಾರು ಹೇಳೋದು ಬೇಡ.
ನಾನು ಕೋರ್ಟ್ ನನಗೆ ಕಷ್ಟ ಬೇಕು. ಕೋರ್ಟ್ ಆರ್ಡರ್ ನಂದಿರೋದು, ಕೋರ್ಟ್ order ನಂದಿರೋದು, ಇಲ್ಲ ಅವ್ರದ್ದಲ್ಲ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ ಮೇಲೆ ಎಲ್ಲಾರು ಪಾರ್ಟಿ ಮಾಡ್ತೀನಿ.
ಕೋರ್ಟ್ ಆರ್ಡರ್ ನಂದಿರೋದು.
ಹಂಡ್ರೆಡ್ ಪರ್ಸೆಂಟ್ ಮೇಲೆ ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ.
ಕಂಪ್ಲೇಂಟ್ ಮಾಡಾಗಿ
ಏನೋ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ನೀವೇನು ಆಕ್ಷನ್ ತಗೊಂಡಿಲ್ಲ ಅಂದ್ರೆ
ಬರ್ಲಿ ಬರ್ಲಿ ಬರ್ಲಿ. ನಾನು ಕೋರ್ಟ್ ಆರ್ಡರ್ ಇದೆ, ನಾನು ನಾನು ದೌರ್ಜನ್ಯ ಮಾಡ್ತಾ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀನಿ. ದೌರ್ಜನ್ಯ ಮಾಡ್ತಾ ಇರೋದು ಪಂಚಾಯತಿ ಊರ್ ಮೇಲೆ ದೌರ್ಜನ್ಯ ಮಾಡಿ ವಸೂಲು ಮಾಡಕ್ಕೆ, ದುಡ್ಡು ಹಣ ವಸೂಲು ಮಾಡಕ್ಕೆ ನಾನು ಹೇಳ್ತೀನಿ, ಯಾರು ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಜೆ ಸಿ ಬಿ ತಳ್ಳೆ ತಳ್ತೀನಿ.
ಕೋರ್ಟ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಇದೆ. ಎರಡು ತಿಂಗಳು ಇನ್ನು ನನ್ಗೆ ಮೂರು ತಿಂಗಳಿದೆ. ಹೋಗಮ್ಮ, ತಳ್ಳಿ ಹೋಗಿ ಹೋಗಿ ಅಲ್ಲೇ ಮಲ್ಕೊಳ್ರಮ್ಮ ಎಲ್ಲಾನು.
ಇದು ಇದಕ್ಕೆ ಗ್ಯಾರಂಟಿ. ಇದು ಇದು ಜನಕ್ಕೆ ಸರ್, ಇದು ಕಮರ್ಷಿಯಲ್ ದುಡ್ಡುಗೋಸ್ಕರ ಮಾಡ್ತಾ ಇರೋದು.
ಹೋಗ್ರಿ ನೋಡಮ್ಮ, ಹೋಗ್ರಿ. ಹಾ, ದುಡ್ಡು ಕಾಲ್ ಮೂವತ್ತು ಲಕ್ಷ ದುಡ್ಡು ಇಸ್ಕೊಳ್ಳಿಲ್ವ ಪಂಚಾಯತಿಯಲ್ಲಿ?
ಹಾ, ದುಡ್ಡುಗೋಸ್ಕರ ಮಾಡ್ತಾ ಇರೋದು. ಯಾರು ಬೇಕು ಗೊತ್ತಿಲ್ಲ ಪುಕ್ಸಟ್ಟೆಗೆ.
ಹೋಗಮ್ಮ, ಹಾಕೋಗಮ್ಮ ಅಂಗಡಿ.
ಏನೋ ನೋಡಮ್ಮ, ಹಂಡ್ರೆಡ್ ಪರ್ಸೆಂಟ್
ಮೂವತ್ತು ಲಕ್ಷ ದುಡ್ಡು ಇಸ್ಕೊಳ್ಳಿಲ್ವಾ ಪಂಚಾಯತಿಯಲ್ಲಿ? ಮೂವತ್ತು ಲಕ್ಷ ಇಸ್ಕೊಳ್ಳಿಲ್ವಾ ದುಡ್ಡು? ಮಾಡ್ಬಿಲ್ಲ,
ನೀ ಯಾರಮ್ಮ ನೀನು?
ಮರ್ಡ ಮಾಡ್ಬಿಲ್ಲ.
ನೀನ್ ಯಾರು? ಯಾವ
ಯಾವ?
ಇರ್ಬೇಕು ಅಂದ್ಮೇಲೆ
ನೀನ್ ಅಂಗಡಿ ಹಾಕ್ತಾ ಇಲ್ಲಮ್ಮ, ಹೋಗಿ ಹಾಕೋಕ್ ಹೋಗಿ ಹೋಗಿ ಅಂಗಡಿ ಹಾಕೋದು ಹೋಗಿ ಹೋಗಮ್ಮ, ಹೋಗಮ್ಮ, ನೋಡೋಣ ಹೋಗು, ಅದು ನೋಡ್ಬಿಡ್ತೀನಿ.
ಆಯ್ತು ಸರ್, ಜನಕ್ಕೋಸ್ಕರ ಮಾಡ್ತಾ ಇರೋದು, ಜನಕ್ಕೆ ಒಳ್ಳೇದ್ ಮಾಡ್ತಾ ಇರೋದು. ದೌರ್ಜನ್ಯಕ್ಕೆ ಮಾಡಿದ್ರೆ ಎಲ್ಲ ರೆಕಾರ್ಡ್ ಮಾಡಿ ದೌರ್ಜನ್ಯಕ್ಕೆ ಮಾಡ್ತಾ ಇದ್ದಾರೆ. ದೌರ್ಜನ್ಯನ ಹಂಡ್ರೆಡ್ ಪರ್ಸೆಂಟ್ ದೌರ್ಜನ್ಯನ.
ಇದು ಇವ್ರ ದೌರ್ಜನ್ಯ ಗುರುಗಳೇ, ಇವ್ರ ದೌರ್ಜನ್ಯ ಮಾಡ್ತಾ ಇರೋದು, ಇವರು ಪಂಚಾಯತ್ ಅವ್ರು ದೌರ್ಜನ್ಯ ಮಾಡ್ತಾ ಇರೋದು.
ನಮ್ ದೌರ್ಜನ್ಯ ಅಲ್ಲ. ಇಲ್ಲಿ ಊರ್ ಜನ ಇದ್ದಾರೆ ಕೇಳಿ, ಊರ್ ಜನ ಕೇಳಿ, ಊರ್ ಜನ ಕೇಳಿ.
ಮೂವತ್ತು ಲಕ್ಷ ಇಸ್ಕೊಂಡು ಮೂವತ್ತು ಲಕ್ಷ ಇಸ್ಕೊಂಡು ವರ್ಷ ನಡ್ಸಪ್ಪ ನೀನು ಅಂತ ಹೇಳ್ಬಿಟ್ಟು ಮೂವತ್ತು ಲಕ್ಷ ಕೊಟ್ಟಿದ್ದೀವಿ. ಮೂವತ್ತು ಲಕ್ಷ ಕೊಟ್ಬಿಟ್ಟು ಕೋರ್ಟ್ ಆರ್ಡರ್ ಇದ್ ಮಾಡ್ತಾ ಇದ್ದಾರೆ,
ಹೋಮ್ ಹೋಮ್ ಗಾರ್ಡ್ಗಳಿಗೋಸ್ಕರ ಎರಡೂವರೆ ಲಕ್ಷ ದುಡ್ಡು ಇಸ್ಕೊಂಡಿದ್ದಾರೆ ಹೋಮ್ ಗಾರ್ಡ್ಗಳಿಗಂತ.
ಇಸ್ಕೊಂಡು ತಿನ್ಬಿಟ್ಟಿದ್ದಾರೆ, ಎರಡೂವರೆ ಲಕ್ಷ ತಿನ್ಬಿಟ್ಟಿದ್ದಾರೆ
ಯಾವ ಒಂದು ವರ್ಷದಿಂದ ಹೋಮ್ ಗಾರ್ಡ್ಗಳು ಒಬ್ಬರನ್ನೂ ಇಕ್ಕಿಲ್ಲ. ಅದನ್ನು
ಹೌದು, ನಮ್ಮ ಪೂರ್ವಜರು ಕೃಷಿಕರಿಗೆ ಉಪಯೋಗವಾಗಲಿ ಅಂತ ಸಂತೆಗಳನ್ನ ಅಸ್ತಿತ್ವಕ್ಕೆ ತಂದ್ರು. ವಾರದಿಂದ ವಾರಕ್ಕೆ ಅಲ್ಲಿನ ನಿವಾಸಿಗಳು ಕಾಯ್ತಿರ್ತಾರೆ. ಆ ಒಂದು ಅಂದ್ರೆ ಯಾವ ವಾರ ಸಂತೆ ನಡೆಯುತ್ತೋ ಆ ಒಂದು ವಾರ ಮನೆಗೆ ಬೇಕಾಗುವಷ್ಟು ತರಕಾರಿಗಳನ್ನ, ದವಸ ಧಾನ್ಯಗಳನ್ನ, ಹಾಗೆ ದಿನಸಿಗಳನ್ನ ಖರೀದಿಸ್ತಾರೆ. ಇನ್ನು ತಾವು ಬೆಳೆದಂತಹ ಬೆಳೆಗಳನ್ನ, ಫಸಲುಗಳನ್ನ ರೈತರು ಬಂದು ಅಲ್ಲಿ ಮಾರಾಟವನ್ನ ಮಾಡ್ತಾರೆ. ಆದ್ರೆ ಆ ಒಂದು ಸಂತೆಗಳು ಅತ್ಯುತ್ತಮವಾಗಿ ನಡೀತಾ ಇದ್ದಂತಹ ಕಾಲ ಒಂದಿತ್ತು. ಇದೀಗ ಇವೆಲ್ಲವೂ ಕೂಡ ವಾಣಿಜ್ಯೀಕರಣ ಆಗೋಗಿದೆ. ಅಂದ್ರೆ ಕಮರ್ಷಿಯಲೈಸೇಷನ್ ಆಗಿರೋದ್ರಿಂದ ಈಗ ಇದೆಲ್ಲವೂ ಪ್ರತಿಷ್ಠೆಯ ಪ್ರಶ್ನೆಗಳಾಗಿದೆ. ಕೆಲ ಲಕ್ಷಗಳನ್ನ ಕೊಟ್ಟು ಸಂತೆಗಳನ್ನ ಹರಾಜಿನಲ್ಲಿ ಪಡ್ಕೊಳ್ತಾರೆ, ಕೋಟ್ಯಾಂತರ ರೂಗಳನ್ನ ಮಾಡ್ಕೊಳ್ತಾರೆ ಎನ್ನುವಂತಹ ಒಂದಷ್ಟು ಆರೋಪಗಳು ಕೂಡ ಇದೆ. ಈಗ ಅದೇ ರೀತಿಯಾಗಿ ದೊಮ್ಮಸಂದ್ರದ ಸಂತೆ ಒಂದು ಗೊಂದಲದ ಗೂಡಾಗಿದೆ. ಇಲ್ಲಿ ವಾಗ್ವಾದಗಳು ನಡೆದವು. ಏನೆಲ್ಲ ವಾಗ್ವಾದಗಳಾಯ್ತು ಈ ಸಂದರ್ಭದಲ್ಲಿ, ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ಉತ್ತರ ಕೊಡ್ತೀನಿ.
ನೋಡಿ.
ನೀವು ನೋಡಿದೀರಲ್ವಾ?
ಡ್ರಾಮಾಗಳಾಡ್ತಾವ್ರೆ ಎಲ್ಲಾರು
ನೋಡಿ ಒಂಬತ್ತು, ಒಂದ್ ನಿಮಿಷ ಸರ್, ನೋಡಿ ಒಂಬತ್ತು ತಿಂಗಳವರೆಗೂ ಅವಕಾಶ ಏನು ಕೊಟ್ರಿ ಸರ್?
ಈಗ
ಮತ್ತೆ
ಒಂಬತ್ತು ತಿಂಗಳಲ್ಲಪ್ಪ, ಮೂವತ್ತೊಂದಕ್ಕೆ ನೀನ್ ಲಾಸ್ಟ್ ಆಗೋದು. ಒಂಬತ್ತು ತಿಂಗಳ
ಸರ್ ಒಂಬತ್ತೇ
ಸರ್.
ಅಪ್ಪ ನೀನ ನೀನ್ ಒಂದ್ ನಾನ್ ಹೇಳೋದ್ ಕೇಳು.
ತಿಂಗಳೇ ಸರ್, ಮತ್ತೆ ಮೂರ್ ತಿಂಗಳು ನೀವೇನಕ್ಕೆ ಸರ್ ಮಾಡಿದ್ರಿ? ಮೂರ್ ತಿಂಗಳು ನೀವೇನಕ್ಕೆ ಮಾಡಿದ್ರಿ ಸರ್?
ಈ ಹರಾಜ್ ಅಂದ್ರೆ ಹೆಂಗ್ ಗೊತ್ತಪ್ಪ, ನಾನ್ ಹೇಳೋದ್ ಕೇಳಿ.
ನಾನು ಪ್ರಶ್ನೆ ಸರ್ ಒಂದೇ ಸರ್. ಹಾ ಹೇಳಿ ಸರ್.
ಹರಾಜ್ ಹೆಂಗೆ ಅಂದ್ರೆ ಒಂದು ನಾಲ್ಕಿಂದ ಬಿಟ್ಟಿರ್ತೀವಿ.
ಎಲ್ಲೋ ಏ ಕಾರ್ಡ್ ಕಾಪಿ ಅಲ್ಲ ಮಧುವನ್ ಎಲ್ಲೋ
ನೀನು ಕೋರ್ಟ್ಗೆ ಹೋಗಿ ಯಾವಾಗ ಆದೇಶ ತರ್ತಿ ಆವತ್ತೇ ನಿನ್ಗೆ ಇದಾಗೋದು, ರನ್ ಆಗೋದು.
ಹಾ ಹೌದು
ಅದು ಮೂವತ್ತೊಂದಕ್ಕೆ ಕ್ಲೋಸ್ ಆಗುತ್ತೆ.
ಹೌದು
ನೀನು ಈಗ ಜನವರಿಯಲ್ಲಿ ತರ್ತೀನಿ ಅನ್ಕೋ ಆರ್ಡ್ರು, ಮಾರ್ಚ್ಗೆ ಕ್ಲೋಸ್ ಆಗೋದು.
ಸರಿ ಸರ್, ಈ ಮೂರ್ ತಿಂಗಳಿಗೇನು ಸರ್?
ನೀನು ಮೂರ್ ಮೂರ್ ತಿಂಗಳದು ಅದು ಕೋರ್ಟ್ ಅಲ್ಲಿ ನೀನು ಕ್ಲೈಮ್
ಏ ಕೋರ್ಟ್ ಕಾಪಿ ಎಲ್ಲಪ್ಪ ಅಲ್ಲಿದ್ಯಾ ಪಾಪ ಇಲ್ಲಿದ್ಯಾ?
ಏನ್ ಹೆಂಗ್ ಸರ್?
ಮಾಡ್ಬೇಕಪ್ಪ, ಕೋರ್ಟ್ ಮುಖಾಂತರ ಕ್ಲೈಮ್ ಮಾಡ್ಬೇಕು. ಏನೋ ಮಾತಾಡಕ್ ಹೋಗ್ಬೇಡಪ್ಪ, ನೀನೇನೋ ಮಾತಾಡಕ್ ಹೋಗ್ಬೇಡ.
ಆಗಲ್ಲ ಸರ್, ನೀವು ಕೋರ್ಟ್ಗೆ ಹೋಗಿ
ಇನ್ ನಾನು ಹೊಡಿತೀನಿ ನನ್ನ, ನಾನ್ ಕಾನೂನು ರೀತಿ ಹೇಳ್ತೀನಿ, ಅದು ಅವೆಲ್ಲ ಮಾತಾಡಬಾರ್ದು.
ನೀವು ಯಾವ ಹೊಡ್ಯಾಕ ಯಾರು ಸರ್ ಬೆಳಗ್ಗೆ ಕೈ ಎತ್ತಿತ್ತು?
ಕಾನೂನು ಏನಿದೆಯೋ ಅದು ಮಾತಾಡು. ನೀನ್ ಕಾನೂನು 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 ಏನೈತೆ ಅದ್ರ ಬಗ್ಗೆ ಮಾತಾಡು, ನಾನು ಆನ್ಸರ್ ಕೊಡ್ತೀನಿ.
ಕೈ ಎತ್ತಿತ್ತು ಯಾರು ಸರ್ ಬೆಳಗ್ಗೆ? ಒಬ್ಬ ಅಧ್ಯಕ್ಷ ಕೈ ಎತ್ತಾನ?
ನಿನ್ಗೇನ ಅನನುಕೂಲ ಆಗಿದ್ರೆ ನಾನು ಇದ್ ಮಾಡ್ತೀನಿ, ಕಾನೂನಲ್ಲಿ ಏನಾರ ಅನನುಕೂಲ ಆಗಿದ್ರೆ ನಾನು ಮಾಡ್ತೀನಿ.
ಅಲ್ಲ ಸರ್, ಒಬ್ಬ ಅಧ್ಯಕ್ಷ ಕೈ ಎತ್ತಕ್ ಬರ್ತಾನೆ ನನ್ನ ಮೇಲೆ?
ಅಲ್ಲ ಅದನ್ನ ಕೇಳಿ, ಅದನ್ನ ಈಗ ನಾನ್ ಹೇಳೋದು ಬಡೀರಿ ಬಡೀರಿ ಅದ್ ಬಿಟ್ಬಿಡು, ಬಿಟ್ಬಿಟ್ಟು ಏನಾಯ್ತಾ ನ್ಯಾಯ ಅಲ್ಲಪ್ಪ, ನಿಂದ ಕಾನೂನು ರೀತಿ ಏನಿದೆಯೋ ಅದನ್ನ ಕೇಳು, ಅದನ್ನ ಒಪ್ಕೊಂತೀವಿ.
ಅಲ್ಲ, ಕೈ ಎತ್ತುತ್ತ ಕೈ ಎತ್ತುತ್ತಲ್ಲ ಬೆಳಗ್ಗೆ. ನಾನು ಅದಕ್ಕೆ ಕೈ ಎತ್ತಿಲ್ಲ, ಕೈ ಎತ್ತಿಲ್ಲ, ಸುಮ್ಮನೆ ಇದ್ದೀನಿ. ಹೌದು ಗುರುಗಳೇ, ನಾನು ಏ ಎಲ್ಲ ಕೋರ್ಟ್ ಕಾಪಿ ಕೋರ್ಟ್ ಕಾಪಿ ನಾನು ಬೆದರಿಸಿಲ್ಲ ಸರ್, ನೀವು ಬೆದರಿಸ್ತಾ ಇರೋದು, ನಿಮ್ಮ ಪಂಚಾಯತ್ ಅವರು ಬೆದರಿಸ್ತಾ ಇರೋದು.
ಬೇರೆ ಮಾತಾಡಬಾರ್ದು, ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಅದೆಲ್ಲ ಬೆದರ್ಸ್ಬಾರ್ದು, ಬೆದರ್ಸಕ್ ಹೋಗ್ಬಾರ್ದು, ಬೆದರ್ಸಕ್ ಹೋಗ್ಬಾರ್ದು, ಬೆದರ್ಸಕ್ ಹೋಗ್ಬಾರ್ದು.
ಬೆಳಗ್ಗೆ ಹೊಡ್ಯಕ್ ಬಂದಿದ್ದಾನೆ.
ಏನಾನ ಇದ್ರೆ ನಿನ್ ಕಾನೂನು ರೀತಿಯಲ್ಲಿ ಕೇಳು, ಇಲ್ಲ ಅಂತ ಕೇಳಲ್ಲ ನಾವು.
ಹೌದು, ನಾನು ಸರ್, ನಾನು ಕೋರ್ಟಲ್ಲಿ ಮೂರ್ ತಿಂಗಳು ನನಗೆ ಇನ್ನ ಆರ್ಡರ್ ಇದೆ.
ಹೌದಪ್ಪ, ಕೋರ್ಟಲ್ಲಿ ಈಗ ಆದೇಶ ಇದ್ರೆ ಕೊಡು, ನಾನು ಇವಾಗ ಹೋಗ್ತೀನಿ.
ನಿಮ್ಮ ಹತ್ರ ಆದೇಶ ಆಯ್ತಲ್ಲ, ಕೊಟ್ಟಿದ್ದೀನಲ್ಲ.
ಕೊಡು, ಆದೇಶ ಇದ್ರೆ ಕೊಡು, ನಾನು ಹೋಗ್ತೀನಿ ಇವಾಗಲೇ ವಾಪಸ್ಸು.
ಏನ್ ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ವಾ? ಯಾಕೆ ಕೊಟ್ಟಿಲ್ಲ ಸರ್?
ಕೊಡು ಆದೇಶ ಕೊಡು, ನಾನು ಹೋಗ್ತೀನಿ.
ಕೊಟ್ಟಿದ್ದೀನಲ್ಲ ಸರ್ ನಿಮ್ಗೆ.
ಈಗ ಮೂವತ್ತೊಂದಕ್ಕೆ ಕ್ಲೋಸ್ ಆಗಿದೆ, ಬಾಡಿ ತೀರ್ಮಾನ ಮಾಡಿದೆ.
ಏ ಮಧು, ಏ ಮಧುಣ,
ಬಾಡಿ ತೀರ್ಮಾನ ಪ್ರಕಾರ ನಾವು ಕಾನೂನು ಕ್ರಮ ಕೈಗೊಳ್ತಾ ಇದ್ದೀವಿ. ಬೇರೆ ರೀತಿ ನಾವು ಕ್ರಮ ಮಾಡ್ತಾ ಇಲ್ಲ ನಾನಲ್ಲ.
ಗಾಡಿ ತೀರ್ಮಾನ ನನಗೆ ಬೇಕಾಗಿಲ್ಲ ಸರ್. ನಾನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಇಲ್ವೋ ಸರ್?
ಈಗಪ್ಪ, ಈಗ ಅದಕ್ಕೆ ಈಗ ಏನೋ ಕೊಟ್ಟಿದ್ದೆ ಅಂತಲ್ಲ, ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ, ಹೋಗ್ಬಿಟ್ಟು ಕ್ಲಿಯರ್ ಮಾಡ್ಕೊಂಡ್ ಬರ್ತೀನಿ.
ಕೋರ್ಟಲ್ಲಿ ಕೇಸ್ ನಡೀತಿದೆ ಇಲ್ವೋ?
ಸುಮ್ಮನೆ ಅಷ್ಟವರೆಗೂ.
ಕ್ಲಿಯರ್ ಮಾಡ್ಕೊಂಡು ಬನ್ನಿ.
ರಸ್ತೆ ಬದಿಗಳಲ್ಲಿ ಮತ್ತು ಬೇರೆ ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವತಿಯಿಂದ ಪ್ರಕಟಣೆ. ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ನಡೆಸದಂತೆ ಸಂತೆ ಬೀದಿ ಶೆಡ್ನಲ್ಲಿ ಮಾತ್ರ ದೊಮ್ಮಸಂದ್ರ ಗ್ರಾಮದ ವ್ಯಾಪಾರಿಗಳು ಮತ್ತು ದೊಮ್ಮಸಂದ್ರ ಗ್ರಾಮದ ರೈತರು ಅಂಗಡಿಗಳನ್ನು ಉಚಿತವಾಗಿ ಇಟ್ಟು ವ್ಯಾಪಾರ ನಡೆಸುವುದು. ದೊಮ್ಮಸಂದ್ರ ಗ್ರಾಮದ ಸಭೆ ತೀರ್ಮಾನದಂತೆ ರಸ್ತೆ ಬದಿಗಳಲ್ಲಿ ಮತ್ತು ಬೇರೆ ಯಾವುದೇ ರೀತಿಯ ಜಾಗಗಳಲ್ಲಿ ವ್ಯಾಪಾರ ವಹಿವಾಟು ನಿಷೇಧಿಸಲಾಗಿದೆ. ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ವತಿಯಿಂದ ಪ್ರಕಟಣೆ. ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಎರಡ್ ಸಾವಿರದ ತೀರ್ಮಾನದಂತೆ ರಸ್ತೆ ಬದಿಗಳಲ್ಲಿ ಮತ್ತು.
ಸಂತೆನಲ್ಲಿ ಇಟ್ಕೊಂಬೋದಲ್ವಾ? ಸಂತೆನಲ್ಲಿ ಇಟ್ಕೊಂಬೋದಲ್ವಾ? ಎಲ್ಲರಿಗೂ ಕೊಡ್ಸಕ್ಕಾಗಲ್ಲ, ಎಲ್ಲರಿಗೂ ಕೊಡ್ಸಕ್ಕಾಗಲ್ಲ.
ಜಾಗ ಇರೋದು ಕೊಡ್ತೀವಿ, ಇಲ್ದಿದ್ರೆ ಎಲ್ಲಿ ಕೊಡೋದು? ಹೌದಪ್ಪ, ಇಲ್ದಿರೋದು ಕೊಡೋದು. ಕೊಂಡ್ಬಿಟ್ಟು ಕೊಡಕ್ಕಾಗತ್ತೆ ನಿಮ್ಗೆ? ನಿಮ್ ಸೌಕರ್ಯ ನೀವ್ ಹೇಳ್ತೀರಾ, ನಾವ್ ಇರೋರಲ್ಲಿ ಏನ್ ಮಾಡೋದು ಊರಲ್ಲಿ?
ಪ್ರತಿ ಸೋಮವಾರ ದೊಮ್ಮಸಂದ್ರದಲ್ಲಿ ಸಂತೆ ನಡೆಯುತ್ತೆ. ಈ ಒಂದು ಸಂತೆ ಮುಖ್ಯ ರಸ್ತೆಯಲ್ಲಿ, ಅಂದ್ರೆ ದೊಮ್ಮಸಂದ್ರಕ್ಕೆ ಸಂಪರ್ಕ ಕಲ್ಪಿಸುವಂತ ಮುಖ್ಯ ರಸ್ತೆಯಲ್ಲಿ ಆಗೋದ್ರಿಂದ ಅಂಗಡಿಗಳವರೆಲ್ಲರೂ ಕೂಡ ಸಂತೆಯನ್ನ ರಸ್ತೆಯಲ್ಲಿ ಹಾಕೋತಾರೆ. ಶಾಲಾ ಬಸ್ಸುಗಳು ಹಾಗೆ ಆಸ್ಪತ್ರೆಗೆ ಬರುವಂತ ರೋಗಿಗಳು, ಪಂಚಾಯತಿಗೆ ಬರುವಂತ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ಅನಾನುಕೂಲ ಅಂತೇಳಿ ಒಂದಷ್ಟು ದೂರುಗಳು ಹೋದಂತ ಹಿನ್ನೆಲೆಯಲ್ಲಿ ಈ ಒಂದು ಸಂತೆ ಈಗ ಗೊಂದಲದ ಗೂಡಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂತೆ ಹರಾಜು ಮುಕ್ತಾಯವಾಗಿದೆ. ಆದ್ರೆ ನಮಗೆ ಮೂರು ತಿಂಗಳು ಆರಂಭದಲ್ಲಿ ಅವಕಾಶ ಕೊಟ್ಟಿರ್ಲಿಲ್ಲ, ನಮ್ಗೆ ಇನ್ನೂ ಮೂರು ತಿಂಗಳು ಅವಕಾಶ ಕೊಡಬೇಕು, ನಾವು ಸಂಪೂರ್ಣವಾಗಿ ಹಣ ಪಾವತಿಸಿದ್ದೇವೆ ಅಂತ ಹೇಳಿ ಹರಾಜು ಪಡ್ಕೊಂಡಂತವರು ವಾದವನ್ನ ಮಂಡಿಸ್ತಾ ಇದ್ದಾರೆ. ಇದೊಂದು ಸ್ಪಷ್ಟವಾಗಿ ಗೊಂದಲದ ಗೂಡಾಗಿದೆ. ಇದರ ಬಗ್ಗೆ ಇನ್ನಷ್ಟು ಜನ ಮಾತನಾಡಿದ್ದು ಹೀಗೆ.
ಹರಾಜನ ಅಖಿಲ್ ನಂದ ಅಂತವರು ನಿಖಿಲ್ ನಂದ ಅಂತವರು ತಗೊಂಡಿದ್ದಾರೆ. ಅದು ಮೂವತ್ತೊಂದು ಮೂರು ಇಪ್ಪತ್ತೈದಕ್ಕೆ ಕ್ಲೋಸ್ ಆಗಿದೆ ಸರ್. ಅದರ ಮಧ್ಯದಲ್ಲಿ ಏನಾಗಿದೆ ಅಂದರೆ ಸರ್, ಸಾರ್ವಜನಿಕರಿಂದ ಮತ್ತು ಸ್ಕೂಲ್ ಅವ್ರ ಕಡೆಯಿಂದ, ಹಾಸ್ಪಿಟ್ಲ್ ಕಡೆಯವರಿಂದ ಮತ್ತು ಸ್ಕೂಲು ವ್ಯಾನ್ಗಳವ್ರ ಕಡೆಯಿಂದನೂ ಏನಾಗಿದೆ ಅಂದರೆ, ಮತ್ತು ಸರ್ಕಾರಿ ಬಸ್ಸುಗಳು ಬರೋದಿಲ್ಲ, ಮತ್ತು ಶಾಲಾ ಮಕ್ಕಳು ಹೋಗೋಕ್ಕೆ ಇದು ಆಗ್ತಾಯಿದೆ, ಆಂಬುಲೆನ್ಸ್ ಬರೋದಿಲ್ಲ, ಈ ರಸ್ತೆ ಬದಿಗಳಲ್ಲಿ ಇಟ್ಟಿರೋದ್ರಿಂದ ನಮಗೆ ತೊಂದರೆ ಆಗ್ತಾಯಿದೆ ಅಂತ ಹಲವಾರು ಬಾರಿ ಅವ್ರಿಗೆ ನಾವು ನೋಟಿಸು ಕೊಟ್ಟಿದ್ದೀವಿ, ತಿಳುವಳಿಕೆನೂ ತಿಳುವಳಿಕೆನೂ ತಿಳಿಸಿದ್ದೀವಿ. ಮೈ ಆಮೇಲೆ ಬಂದು ನಾವು ತೆರವು ಮಾಡಿಸಿದ್ದೀವಿ ಸೆಂಟ್ರಲ್ಲಿ. ಆದರೂ ಅವರು ಇದು ಮಾಡದಿರೋದ್ರಿಂದ ಗ್ರಾಮಸ್ಥರೆಲ್ಲನೂ ಅರ್ಜಿ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿಗೆ.
ಏನಂತ?
ಹಾಗೆ ಈ ಥರ ನಮ್ಗೆ ತೊಂದರೆ ಆಗ್ತಾಯಿದೆ, ಹರಾಜು ಬಿಡಬೇಡಿ ಅಂತ ಹೇಳ್ಬಿಟ್ಟು. ಆಗ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ ಗೌರವ ಸದಸ್ಯರುಗಳೆಲ್ಲ ಒಂದು ಸಾಮಾನ್ಯ ಸಭೆ ಕರೆದು, ಈ ಬಾರಿ ನಾವು ಹರಾಜು ಬಿಡೋದು ಬೇಡ, ಯಾಕೆಂದರೆ ಜನಗಳು ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ, ಆದ್ದರಿಂದ ಈ ವರ್ಷ ನಾವು ಹರಾಜನ್ನು ಕ್ಯಾನ್ಸಲ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ನಿರ್ಣಯ ಕೈಗೊಂಡು ಹರಾಜನ್ನು ಕ್ಯಾನ್ಸಲ್ ಮಾಡಿದ್ದಾರೆ ಸರ್. ಹರಾಜು ಬಿಟ್ಟಿಲ್ಲ ಈ ಸರಿ. ಅದು ಈಗ ಈಗ ಬಿಟ್ಟಿರೋ ಹರಾಜು ಮೂವತ್ತೊಂದು ಕ್ಲೋಸ್ ಆಗಿದೆ ಸರ್.
ಅಲ್ಲ, ಅವ್ರು ಇನ್ನೂ ನಮ್ಗೆ ಸಮಯಾವಕಾಶ ಇದೆ ಅಂತ ಹೇಳ್ತಾರಲ್ಲ, ಹೋದ್ ಹೋದ್ ತಿಂಗಳು ಇನ್ನೂ ಮೂರು ತಿಂಗಳು ನಮಗೆ ಬೇ ಕಾಲಾವಕಾಶ ಮಾಡ್ಕೊಡ್ಬೇಕಂತೇಳಿ
ಅಲ್ಲ, ಅದು ಮೂರು ತಿಂಗಳಂದ್ರೆ ಸರ್, ಅವರು ಸಮ ಅವ್ರು ಕೋ ಏನಾದರೂ ಇದ್ದರೆ ಕೊಡಬೇಕಲ್ಲ ಸರ್, ಮೂರು ತಿಂಗಳು ಕಂಟಿನ್ಯೂ ಬೇಕಂತ.
ಅರ್ಜಿಗಳು ಕೊಟ್ಟಿದ್ದಾರಂತಲ್ಲ ನಿನ್ನೆ.
ಅಲ್ಲ, ಅರ್ಜಿ ಅಲ್ಲ ಸರ್, ಈಗ ಕೋರ್ಟಲ್ಲಿ ಹಾಕಿದ್ಮೇಲೆ ಕೋರ್ಟಿಂದ ಬರಬೇಕಲ್ಲ.
ಇದು ನಾವು ಇಪ್ಪತ್ತೆಂಟು ಲಕ್ಷ ಕಟ್ಟಿದ್ರೆ ಅಂತ ಈ ಥರ ಮಾತಾ ಒಬ್ಬರು ಸದಸ್ಯರು ಇಬ್ಬರು ಸದಸ್ಯರ ಹತ್ರ ಮಾತಾಡಿದ್ದಾರೆ. ಆವಾಗ ವಿಶೇಷ ಆಗಿದ್ದು ಅವರಿಂದ ಏನು ನಡಿಬೇಕಾಗಿರೋದು, ಇದು ಪಂಚಾಯತ್ ನಮಗೆ ಆ ಸಂತೆನೂ ಬೇಡ, ಜನಗಳು ಸಾರ್ವಜನಿಕರು ತೊಂದರೆ ಆಗೋದು ಬೇಡ ಅಂದ್ಬಿಟ್ಟು ನಾವು ಆವಾಗ ರದ್ದು ಮಾಡಿದ್ವಿ. ಆ ಕಾಪಿಗಳನ್ನ ಎತ್ಕೊಂಡು ಹೋಗಿ ಹೈಕೋರ್ಟ್ಗೆ ಇವರು ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ಗೆ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಷನ್ ತಂದಿದ್ದಾರೆ, ಈ ಥರ ದು ಹಣ ಕಟ್ಸ್ಕೊಳ್ಬೇಕು, ಹಣ ಕಟ್ಸ್ಕೊಂಡಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತ ಆಗುತ್ತೆ ಅಂತ ಹೇಳಿದರು. ಅದ್ರ ಪ್ರಕಾರವಾಗಿ ಹಣ ಕಟ್ಸ್ಕೊಂಡಿದ್ದೀವಿ. ಈಗ ಬಿಟ್ಟು ಕ ನಾವು ಏನು ಹರಾಜು ಕರೆದಿದ್ದೀವೋ, ನಾವೇನು ಆ್ಯಕ್ಷನ್ ಬಿಟ್ಟಿದ್ದೀವೋ, ಈಗ ಅಕಾಡೆಮಿಕ್ ಇಯರು ಮೂವತ್ತೊಂದನೇ ತಾರೀಕು ಕ್ಲೋಸ್ ಆಗಿದೆ. ಅದ್ರ ಪ್ರಕಾರವಾಗಿ ಸಭೆ ಕರೆದು ಸಭೆಯಲ್ಲಿ ತೀರ್ಮಾನ ಮಾಡಿ ಕ್ಲೋಸ್ ಮಾಡಿದ್ದೀವಿ. ಜನಗಳಿಗೆ ತೊಂದರೆ ಆಗ್ತಾಯಿದೆ. ನಾವು ಸಂತೆ ಶೆಡ್ಡು ಒಂದು ಲಿಮಿಟ್ ಇದೆ, ಸಂತೆ ಏನು ಶೆಡ್ ಇದೆಯೋ ಅದರಲ್ಲಿ ಮಾತ್ರ ನೀವು ಸಂತೆ ಇಟ್ಟು ಕಲೆಕ್ಷನ್ ಮಾಡಬೇಕನ್ನೋದು ಐತೆ. ಇದು ಓವರ್ಟೇಕ್ ಮಾಡಿರೋದು ಇದೆಲ್ಲ.
ಅಲ್ಲಿ ಅಲ್ಲಿರಲ್ವಾ ಅಲ್ಲಿಡಲ್ವಾ ಯಾರು?
ಅಲ್ಲಿ ಅಲ್ಲಿ ಕಡಿಮೆ ಇಡೋದು, ಎಲ್ಲ ರೋಡ್ ಸೈಡಲ್ಲೇ ಇಡ್ತಾರೆ. ಯಾಕಂದರೆ ಕಾಂಪಿಟೇಷನ್ನು. ನಮಗೆ ಯಾವುದೇ ಇಪ್ಪತ್ತೆಂಟು ಲಕ್ಷ ರೂಪಾಯಿ ವರ್ಷಕ್ಕೆ ಆದಾಯ ಬರ್ತಾಯಿತ್ತು. ನಮ್ಮದು ಇನ್ಕಮ್ ಲೆಸ್ ಪಂಚಾಯಿತಿ. ನಾವು ಇವತ್ತು ಈ ಸ ಈ ಸತಿ ನಾವು ಸಾಮಾನ್ಯ ಸಭೆ ಮಾಡಿ ಈ ಹರಾಜು ಬಿಡೋದೇ ಬೇಡ, ಜನಗಳು ತೊಂದರೆ ಕೊಡೋದು ಬೇಡ. ಸ್ಟೇಷನ್ ಇದು ಸ್ಕೂಲು ಹಾಸ್ಪಿಟ್ಲು ಸಾರ್ವಜನಿಕರಿಂದನೂ ಕಂಪ್ಲೇಂಟ್ ಬಂದಿದೆ, ಯಾವುದೇ ಕಾರಣಕ್ಕೂ ನೀವು ಜನಗಳು ತೊಂದರೆ ಮಾಡಿ ನೀವು ಸಂತೆ ನಡೆಸ್ತಾ ಇದ್ದೀರಾ, ನಿಮ್ಮ ಎಲ್ಲ ನೀವೇ ಕಾರಣ, ನೀವು ಹರಾಜು ಬಿಡಲೇಬಾರ್ದು ಅಂದ್ಬಿಟ್ಟು ಇವಾಗ ರದ್ದು ಮಾಡಿದ್ವಿ, ಫ್ರೀ ಮಾಡಿದ್ವಿ. ಶೆಡ್ಡು ಏನು ಸಂತೆ ಶೆಡ್ ಇದೆಯೋ ಅಲ್ಲಿ ನಡ್ಸ್ಕೊಳ್ಳಿ, ಅಲ್ಲಿ ಫ್ರೀಯಾಗಿ ಮಾಡ್ಕೊಂಡು ಹೋಗಲಿ.
ನಮ್ಗೆ ಟೆಂಡರ್ ಸಿಕ್ಕಿರೋದು ಕಾಲಾವಕಾಶ ಮೂರು ತಿಂಗಳು ಲೇಟಾಗಿ ಸಿಕ್ಕಿದೆ, ಇವಾಗ ಮೂರು ತಿಂಗಳು ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಅಂತೇಳಿ ಅವ್ರ ಡಿಮ್ಯಾಂಡು.
ಅವಕಾಶ ಮಾಡಿಕೊಡ್ಬೇಕು ಕೊಡಬೇಕು ಅನ್ನೋದನ್ನ ಕೋರ್ಟ್ ಮುಖಾಂತರ ಹೋಗಿದ್ದಾರೆ ಫಸ್ಟ್ ಟೈಮು. ಅಲ್ಲೇ ಹೋಗಿ ಅವ್ರು ಅಪೀಲ್ ಹಾಕ್ಕೊಳ್ಳಿ, ಪಂಚಾಯತಿಗೆ ಒಂದು ಅರ್ಜಿ ಕೊಡಲಿ, ನೆಕ್ಸ್ಟ್ ಬಾಡಿ ಮೀಟಿಂಗ್ ಕರಿತೀವಿ. ಬಾಡಿ ಮೀಟಿಂಗಲ್ಲಿ ಸ ಬಾಡಿಯಲ್ಲಿ ಏನು ತೀರ್ಮಾನ.
ಅದು ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಟೆಂಡರ್ ಇರೋದು. ಅದು ಪಾಂಪ್ಲೆಟಲ್ಲೂ ಮೆನ್ಷನ್ ಆಗಿದೆ, ಎಲ್ಲ ನಿಮಗೂ ಗೊತ್ತಿರತ್ತೆಲ್ಲ. ನಾನು ಸೊ ನಾವೇನು ಹೇಳ್ತೀವಿ ಅಂದರೆ, ಏ ಟೆಂಡರ್ ಕೂಗಿ ಮೂರು ತಿಂಗಳವರೆಗೂ ಪಂಚಾಯಿತಿ ನಮಗೆ ಅವಕಾಶ ಮಾಡಿಕೊಡ್ಲಿಲ್ಲ ಸರ್. ಐವತ್ತು ಸಾವಿರ ರೂಪಾಯಿ ಡೆಪಾಸಿಟು ಮಾಡಿದ್ದೀವಿ ನಾವು ಪಂಚಾಯತಿನಲ್ಲಿ. ಟೆಂಡರ್ ಕಡ ಕರೆದಿರೋ ರೆಕಾರ್ಡ್ಸ್ ಸಹ ಇದೆ ಪಂಚಾಯತಿನಲ್ಲಿ. ಆಮೇಲೆ ಮೂರು ತಿಂಗಳವರೆಗೂ ಕ ಕೊಡ್ದಲೇ ಇರೋ ಕಾರಣ ಈ ಮೂರು ತಿಂಗಳು ಎಕ್ಸ್ಟ್ರಾ ಏನಿದೆ, ಮೂರು ತಿಂಗಳು ಟೆಂಡರ್ ಮೂವತ್ತು ಮಾರ್ಚ್ ಮೂವತ್ತೊಂದು ಆದಮೇಲೆ ಅದನ್ನು ನಮಗೆ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಸರ್. ಅದಕ್ಕೆ ಪಂಚಾಯತಿ ಕಡೆಯವರು ಮೂವತ್ತಿಗೆ ಒಂದು ಲಾಸ್ಟ್ ಆಗಿದೆ ನಿಮ್ಮದು, ನಾವು ದುಡ್ಡು ಏನಿದೆಯೋ ಅದ್ರದ್ದು ಮೂರು ತಿಂಗಳು ನಾವು ಪಂಚಾಯತಿ ಕಲೆಕ್ಷನ್ ಏನು ಮಾಡಿದ್ದೀವೋ ಅದನ್ನು ನಾವು ನಿಮ್ಗೆ ಕೊಟ್ಬಿಡ್ತೀವಿ ವಾಪಸ್ಸು ಅಂತ ಹೇಳ್ತಿದ್ದಾರೆ. ನಾವು ಹೇಳ್ತಿದ್ದೀವಿ, ನಾವು ದುಡ್ಡು ವಾಪಸ್ ತಗೊಳ್ಳೋದು ನಾವು ಟೆಂಡರ್ಗೆ ಹೋಗಲಿಲ್ಲ, ನಾವು ಸಂತೆ ನಡೆಸಬೇಕು ಅಂತಂದ್ಬಿಟ್ಟು ಕಲೆಕ್ಷನ್ ಮಾಡ್ಬೇಕಂದ್ಬಿಟ್ಟು ಟೆಂಡರ್ ತೊಗೊಂಡಿದ್ದೀವಿ ಅಲ್ವಾ ಸರ್?
ಯಾರ ಹೆಸರಲ್ಲಿ ಟೆಂಡರ್ ತಗೊಂಡಿದ್ದು?
ನನ್ನ ಹೆಸರಲ್ಲೇ ಸರ್, ನನ್ನ ಹೆಸರು ಅಖಿಲ್ ನಂದ ಅಂತ, ದೊಮ್ಮಸಂದ್ರ ವ್ಯಕ್ತಿ ನಾನು.
ಏನ್ ಹೆಸರು? ಎಷ್ಟಕ್ಕೆ ಟೆಂಡರ್ ಆಗಿತ್ತು?
ಇಪ್ಪತ್ತೆಂಟು ಲಕ್ಷ ಐವತ್ತೇಳು ಸಾವಿರ ಸರ್.
ಹ್ಮ್ ಪೂರ್ತಿ ಪೇಮೆಂಟ್ ಮಾಡಿದ್ದೀರಾ?
ಪೂರ್ತಿ ಪೇಮೆಂಟ್ ಡಿ ಡಿ ಮುಖಾಂತರ ಸರ್ ಮಾಡಿರೋದು. ಆ ಒಂದು ಇದು ಪಂಚಾಯತಿ ಕಡೆನೂ ನಮ್ಗೆ ಕೊಡಲಿಲ್ಲ ಸರ್ ಟೆಂಡರ್ ಇದು. ನಾವು ಕೋರ್ಟ್ ಮುಖಾಂತರ ನಾವು ಕೋರ್ಟ್ಗೆ ಹೋಗಿ ಕೇಸ್ ಹಾಕಿ ಕೋರ್ಟಲ್ಲಿ ತೀರ್ಮಾನ ಮಾಡಿಸ್ಕೊಂಬಂದು ಕೋರ್ಟ್ ಆರ್ಡ್ರಾಗಿ ಬಂದಿರತಕ್ಕಂಥ ಟೆಂಡರ್ ಇದು.
ಕೋರ್ಟ್ ಆಫೀಸ್
ಕೋರ್ಟ್ ಆದೇಶದ ಮೇರೆಗೆ ನಾವು ಕಲೆಕ್ಷನ್ ಮಾಡ್ತಾಯಿದ್ದೀವಿ.
ಯಾವ court?
High court sir. ಹಾಂ
ಅದನ್ನೆಲ್ಲ ಪಾಲನೆ ಮಾಡಿದ್ದೀರಾ ಪಂಚಾಯತಿ?
ಸರ್, ನೀವು ಪ್ರತಿಯೊಂದು ಅಂಗಡಿ ಹತ್ರನೂ ಕೇಳ್ಕೊಬೋದು ಸರ್, ಅವ್ರು ಏನು ಮೆನ್ಷನ್ ಮಾಡಿದ್ದಾರೆ ಪಾಂಪ್ಲೆಟಲ್ಲಿ ಅದರ ಅದ್ರ ಪ್ರಕಾರ ನಾವು ಹೋಗ್ತಾ ಇದ್ದೀವಿ ಹೊರತು ನಾವು ಅದ್ರ ಮೇಲೆ ಹೋಗಿಲ್ಲ ಸರ್. ನಾವು ಯಾವತ್ತು ದುಡ್ಡು ಇಷ್ಟಿಷ್ಟಕ್ಕೆ ಅಂತ ಮೆನ್ಷನ್ ಮಾಡಿದ್ದಾರೆ ಸರ್.
ಏನ್ ಮೆನ್ಷನ್ ಮಾಡಿದ್ರು? ಏನು ಹ್ಮ್ ಒಂದೊಂದು ಅಂಗಡಿಗೆ
ಅದಿಷ್ಟು ಅಂತ ನಿಗದಿ ಮಾಡಿದ್ರೆ ನೀವು ಅದಕ್ಕೆ ಎರಡು ಪಟ್ಟು ಕಲೆಕ್ಷನ್ ಮಾಡ್ತಿದ್ರಲ್ವಾ?
ಕೇಳ್ಕೊಬೋದು ಸರ್ ಎಲ್ಲ
ಅಂಗಡಿಗಳವ್ರು ಇಲ್ಲ
ಇಲ್ಲ ಸರ್, ಯಾರಿಗೂ ಮಾಡಿಲ್ಲ ಆ ತರ
ಪ್ರತಿ
ಒಂದ್ ನಿಮಿಷ ಒಂದ್ ನಿಮಿಷ
ಕಲೆಕ್ಷನ್ ಏನ್ ಮಾಡಿಲ್ಲ.
ಎಲ್ಲ ಇವರೆಲ್ಲ ಈ ಸರ್ ಇವರೆಲ್ಲ ಅಂಗಡಿಗಳವ್ರೆ ಸರ್.
ಒಂದ್ ನಿಮಿಷ.
ಎಲ್ಲ ಅಂಗಡಿಗಳ ಹತ್ರ ನೀವು ಖುದ್ದಾಗಿ ಹೋಗಿ ವಿಚಾರಿಸಿ ವಿಚಾರಣೆ ಮಾಡ್ಬೋದು ಸರ್.
ನೀವು ಹೈಕೋರ್ಟ್ ಮುಖಾಂತರ ತಗೊಂಡಿರೋದಲ್ವಾ?
ಹೌದು ಸರ್.
ಈಗ ಹೈಕೋರ್ಟ್ ಹೇಳಿದ್ಯಾ ಮೂರು ತಿಂಗಳು ಎಕ್ಸ್ಟೆಂಡ್.
ವಾರಕ್ಕೆ ಒಂದ್ಸತಿ ಮೂರ್ ಗಂಟೆಯಿಂದ, ಅದು ಸ್ಕೂಲ್ ಬಿಟ್ಟ ಮೇಲೆ ನಮ್ಗೆ ಪರ್ಮಿಷನ್ ಕೊಡೋದು. ಮೂರ್ ಗಂಟೆಯಿಂದ ಎಂಟು ಗಂಟೆವರೆಗೂ ನಾವು ವ್ಯಾಪಾರ ಮಾಡೋದು. ಅಷ್ಟ್ರೊಳಗೆ ಇವ್ರಿಗೆ ಏನ್ ಪ್ರಾಬ್ಲಮ್ ಆಗತ್ತೆ? ಇವಾಗ ಬಸ್ ಬರಕ್ ಕೊಡಲ್ಲ ಅಂತಿಲ್ವಾ, ನಾವೇ ನಿಂತ್ಕೊಂತೀವಿ. ಅಂಗಡಿ ಒಳಗಡೆ ಹಾಕೋಬೇಕಲ್ವಾ, ಒಳಗಡೆ ಹಾಕೊಂತೀವಿ. ಬಿ ಬಿ ಎಂ ಪಿ ಅವ್ರ ಕಸ ಹಾಕ್ಬಾರ್ದಲ್ವಾ, ನಾವೇ ನಮ್ ಕಸ ಎತ್ಕೊಂಡು ಹೋಗ್ತೀವಿ. ಇನ್ನೇನ್ ಸರ್ ಇವ್ರಿಗೆ ಪ್ರಾಬ್ಲಮ್ ಇದೆ? ನಮಗೂ ಸಮಸ್ಯೆ ಆಗ್ತಾ ಇದೆ ಎಲ್ಲಾರ್ಗೂ. ನೂರಲ್ಲ ಇನ್ನೂರು ಅಂಗಡಿ ಮೇಲೆ ಜನ ಇದಾರೆ ಸರ್, ಇನ್ನ ಅರ್ಧಕ್ ಜನ ಬಂದಿಲ್ಲ, ಬರ್ತಾರೆ ಅವರು. ಎಲ್ಲರೂ ಎಲ್ಲಿಗೆ ಹೋಗ್ಬೇಕು? ನಮ್ಗೆಲ್ಲಾದ್ರೂ ಜಾಗ ಮಾಡ್ಕೊಡಿ.
ನಂತರ ಪರಿಸ್ಥಿತಿ ಕೈ ಮೀರ್ತಿದೆ ಎನ್ನುವಂತಹ ಸಂದರ್ಭದಲ್ಲಿ ಸರ್ಜಾಪುರ ಪೊಲೀಸ್ ಇನ್ಸ್ಪೆಕ್ಟರ್ ನವೀನ್ ರವರು ಬಂದು ಎರಡೂ ಕಡೆಯಂತವರಿಗೂ ಕೂಡ ಎಚ್ಚರಿಕೆಯನ್ನ ನೀಡಿ ಕಾನೂನು ರೀತಿ ನಡೆದುಕೊಳ್ಳಿ, ನೀವು ನ್ಯಾಯಾಲಯಕ್ಕೆ ಹೋಗಿದ್ದೀರಾ, ನ್ಯಾಯಾಲಯದಿಂದ ಹೆಚ್ಚಿನ ಅನುಮತಿ ಹೆಚ್ಚಿನ ಆದೇಶವನ್ನ ಪಡೆದುಕೊಂಡು ಬಂದು ಸಂತೆಯನ್ನ ನಡೆಸ್ಕೊಳ್ಳಿ, ಅಲ್ಲಿವರೆಗೂ ಯಾವುದೇ ಗೊಂದಲವನ್ನ ಉಂಟು ಮಾಡಬಾರ್ದು ಎನ್ನುವಂತ ಎಚ್ಚರಿಕೆಯನ್ನ ನೀಡಿ ಒಂದಷ್ಟು ತಿಲಾಂಜಲಿ ನೀಡುವಂತ ಪ್ರಯತ್ನವನ್ನ ನಡೆಸಿದ್ದಾರೆ. ಇದು ಮುಂದಿನ ದಿನಗಳಲ್ಲಿ ಇನ್ಯಾವ ರೀತಿಯಾದಂತಹ ಗೊಂದಲದ ಗೂಡಾಗತ್ತೆ ಅನ್ನೋದನ್ನ ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.